ಅರೆ, ಪರ್ಕೆಯಿಂದ ಇದು ಸಾಧ್ಯನಾ ಅಂತೀರಾ? ರಾಶಿ ರಾಶಿ ಬಟ್ಟೆ ಇರಲಿ, ಈಸಿಯಾಗಿ ಪಟ ಪಟ ಅಂತೇಳಿ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕಾಲರ್ ಕೊಳೆ ಇರಲಿ ಎಲ್ಲ ಮಾಯ ಆಗ್ಬಿಡುತ್ತೆ. 10 ಗಂಟೆ ಮಾಡೋ ಕೆಲಸನ 10 ನಿಮಿಷದಲ್ಲಿ ಮಾಡಬಹುದು. ನಮಸ್ಕಾರ ಎಲ್ರಿಗೂ, Shrimati Tips ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೆಯ ಟಿಪ್ ನೋಡಿ, ಈ ಹೂಕೋಸನ್ನು ತಂದಿರ್ತೀವಿ, ಇದ್ರೊಳಗೆ ಹುಳಗಳು ಇರುತ್ತೆ. ಇದನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಇದೊಂದು ದೊಡ್ಡ ಪ್ರೋಸೆಸ್ ಅಂತ ಹೇಳ್ಬೋದು. ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ, ಹುಳಗಳೆಲ್ಲ ಹೋಗ್ಬಿಡುತ್ತೆ ಮತ್ತು ಈಸಿಯಾಗಿ ನೀವು ಹೂಕೋಸನ್ನೆಲ್ಲ ಬಿಡಿಸ್ಕೊಳ್ಬಹುದು. ಯಾವ ಥರ ಅಂದರೆ, ಗ್ಯಾಸ್ ಸ್ಟವನ್ನು ಹಚ್ಕೊಂಡು ನೋಡಿ, ಸ್ಟವ್ವಿನ ಮೇಲೆ ಹೂಕೋಸನ್ನು ಈ ರೀತಿ ಇಟ್ಬಿಡಿ. ಹೂಕೋಸಿನಲ್ಲಿ ಮಧ್ಯದಲ್ಲಿ ಅಲ್ಲಲ್ಲಲ್ಲೆಲ್ಲ ಹುಳಗಳು ಸೇರ್ಕೊಂಡಿರುತ್ತೆ. ನಾವು ಸ್ಟವ್ವಿನ ಮೇಲೆ ಹೂಕೋಸನ್ನು ಇಟ್ಟಾಗ ಏನಾಗುತ್ತೆ ಅಂದರೆ, ಆ ಸೊಂದಿಗೊಂದಿಲೆಲ್ಲ ಏನು ಹುಳಗಳೆಲ್ಲ ಸೇರಿರುತ್ತಲ್ವ, ಅವೆಲ್ಲ ಸುಟ್ಟು ಭಸ್ಮ ಆಗ್ತವೆ ಮತ್ತು ಕೆಳಗೆ ಬಿದ್ದುಬಿಡುತ್ತೆ. ಅದು ನಿಮಗೆ ಹೂಕೋಸನ್ನು ಬಿಡಿಸ್ಬೇಕಾದ್ರೆ ರಿಸ್ಕ್ ಕೂಡ ಆಗೋದಿಲ್ಲ, ಹುಳಗಳೆಲ್ಲ ಸಾಯುತ್ತೆ ಮತ್ತು ನಾಶ ಆಗುತ್ತೆ. ಈ ರೀತಿ ಹೂಕೋಸನ್ನು ರೊಟೇಟ್ ಮಾಡಿ ಒಂದೊಂದು ನಿಮಿಷನೂ ಬೇಡ ಇದನ್ನು ಸುಟ್ಕೊಂಡು ನಾವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಅಂದರೆ ಅಷ್ಟು ಬೇಗ ಹೀಟ್ ಆಗುತ್ತಲ್ವ, ಬಿಸಿ ಆಗುತ್ತಲ್ವ, ಹುಳಗಳೆಲ್ಲ ಸತ್ತೋಗ್ತವೆ. ನೋಡಿ, ಈ ರೀತಿ ಹೂಕೋಸನ್ನು ಇಟ್ಟು, ಮತ್ತು ಹೂಕೋಸು ಏನು ಹಾಳಾಗುತ್ತೆ ಬಾಡುತ್ತೆ ಆ ಥರ ಎಲ್ಲ ಏನಿಲ್ಲ. ನೀವು ಬೇಕಿದ್ರೆ ಹೂಕೋಸನ್ನು ಸ್ಟವ್ ಮೇಲೆ ಬಿಸಿ ಮಾಡಿ ಒಂದು ಚೆನ್ನಾಗಿರೋ ಕವರಲ್ಲಿ ಒಂಚೂರು ಗಾಳಿ ಆಡ್ದಿದ್ದಂಗೆ ನೀವು ಕವರನ್ನು ಸುತ್ತಿ ನಂತರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ನೋಡಿ, ಈ ರೀತಿ ಸ್ಟವ್ ಮೇಲೆ ಹೂಕೋಸನ್ನು ಸುಟ್ಕೊಂಡ್ಮೇಲೆ ಈ ರೀತಿ ಇದನ್ನು ಒಂದು ಸತಿ ಕುಟ್ಟಬೇಕಾಗತ್ತೆ. ಒಳಗಡೆ ಹುಳಗಳಿದ್ರೆ ಎಲ್ಲ ಕೂಡ ಬಿದ್ದೋಗ್ಬಿಡುತ್ತೆ. ನಂತರ ಈಸಿಯಾಗಿ ಹೂಕೋಸನ್ನು ಬಿಡಿಸ್ಕೋಬಹುದು. ಎರಡನೆಯ ಟಿಪ್, ಅರೆ ನಾನಿಲ್ಲಿ ಒಂದು ಪರ್ಕೆನ ತೊಗೊಂಡಿದ್ದೀನಿ. ಪರ್ಕೆನ ಸಾಮಾನ್ಯವಾಗಿ ನಾವು ಕಸ ಗುಡಿಸೋ ಕೆಲಸಕ್ಕೆ ಬಳಸ್ತೀವಿ ಅಲ್ವಾ. ನೋಡಿ, ಈ ಥರನೂ ಕೂಡ ಪರ್ಕೆನ ನಾವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಹಳೇದಾಗಿರುವಂಥ ಲೆಗ್ಗಿನ್ಸ್ ಪ್ಯಾಂಟನ್ನು ತೊಗೊಂಡಿದ್ದೀನಿ. ಇವಾಗ ಅದರಲ್ಲಿ ಒಂದು ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಪರ್ಕೆನ ತೊಗೊಂಡಿದ್ದೀನಿ. ಈ ಪರ್ಕೆ ಹಿಂಭಾಗದಿಂದ ಈ ರೀತಿ ಲೆಗ್ಗಿನ್ಸ್ ಪ್ಯಾಂಟನ್ನು ಒಳಗಡೆಯಿಂದ ನೋಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಬಿಟ್ಟು ನೋಡಿ, ಇಲ್ಲಿ ಕೆಳಭಾಗದಲ್ಲಿ ಏನು ಮಾಡಬೇಕಾಗುತ್ತೆ, ಒಂದು ರಬ್ಬರ್ ಬ್ಯಾಂಡನ್ನು ಈ ರೀತಿ ಇಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ರಬ್ಬರ್ ಬ್ಯಾಂಡ್ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಒಂದು ಗ್ರಿಪ್ ಇರುತ್ತೆ ಅಂತೇಳಿ ಅಷ್ಟೇ ಹಾಕೋದು. ನೋಡಿ, ಇಲ್ಲಿ ರಬ್ಬರ್ ಬ್ಯಾಂಡನ್ನು ಹಾಕಿದಾಯಿತು. ಅದೇ ಒಂದು ವಿಧಾನದಲ್ಲಿ ಹಿಂಭಾಗದಲ್ಲೂ ಕೂಡ ನಾನು, ಯಾಕಂದರೆ ಹಿಂದೆಯಿಂದ ಜಾರಬಾರ್ದಲ್ವ, ರಬ್ಬರ್ ಬ್ಯಾಂಡ್ ಹಾಕಿ, ಇಲ್ಲ ಅಂತಂದರೆ ಒಂದು ದಾರ ತೊಗೊಂಡು ಟೈಟಾಗಿ ಕಟ್ಬಿಡಿ. ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಲೈಸಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ನೀರಿನಲ್ಲಿ ಇವಾಗ ನಾನು ನೋಡಿ ಪೊರ್ಕೆನ ಈ ರೀತಿ ಹತ್ಕೊಳ್ತಾ ಇದ್ದೀನಿ. ಬಟ್ಟೆ ಸುತ್ತಿರೋದ್ರಿಂದ ನೋಡಿ ಪೊರ್ಕೆ ಕೂಡ ಕ್ಲೀನ್ ಆಗುತ್ತೆ ಈ ರೀತಿ ನಾವು ಬಳಸೋದ್ರಿಂದ. ಈ ರೀತಿ ಸೊಂದಿಗೊಂದಿ ಎಲ್ಲ ಇರುತ್ತಲ್ಲ ಸ್ನೇಹಿತರೆ, ಕೆಲವೊಂದು ಕಬೋರ್ಡ್ಗಳು ಮತ್ತು ಅಲ್ಲಿ ಮಾಪನ್ನೆಲ್ಲ ಹಾಕಿ ನಾವು ಒರೆಸೋಕ್ಕೂ ಕೂಡ ಆಗಲ್ಲ, ಕೈಯನ್ನು ಕೂಡ ತೋರಿಸೋದಕ್ಕೆ ಜಾಗ ಇರಲ್ಲ. ಆ ರೀತಿ ಇಕ್ಕಟ್ಟಿನ ಜಾಗ ಇದೆ ಅಂತ ಅಂದಾಗ ಈ ರೀತಿ ಪೊರ್ಕೆಗೆ ನಾವು ಬಟ್ಟೆನ ಹಾಕ್ಬಿಟ್ಟು ನೋಡಿ ಈ ರೀತಿ ಸೊಂದಿಗೊಂದಿಗಳಲ್ಲಿ ನಾವು ಕ್ಲೀನಿಂಗ್ ಕೆಲಸನ ಈಸಿಯಾಗಿ ಮಾಡ್ಕೊಳ್ಬಹುದು. ಮತ್ತು ನೋಡಿ, ಈ ಕಾಟೆಲ್ಲ ಇರುತ್ತೆ, ಅದ್ರ ಕೆಳಗಡೆ ಎಲ್ಲ ಕೆಲವೊಮ್ಮೆ ಪೊರ್ಕೆ ಎಲ್ಲ ಹೋಗಲ್ಲ, ಕೆಲವೊಂದು ವಸ್ತುಗಳನ್ನ ಇಟ್ಟಿರ್ತೀವಿ, ಅಲ್ಲೆಲ್ಲ ಪೊರ್ಕೆ ಹೋಗೋದಕ್ಕಷ್ಟೇ ಜಾಗ ಇದೆ, ಮಾಪೆಲ್ಲ ಹೋಗೋದಿಲ್ಲ ಅಂತಂದಾಗ ಈ ರೀತಿ ನಾವು ಮಿಷಿನರೀಸ್ ಎಲ್ಲ ಇಟ್ಟಿರೋಂಥ ಜಾಗದಲ್ಲಿ ಈ ಥರ ಕ್ಲೀನ್ ಮಾಡ್ಕೋಬೋದು. ಮತ್ತು ಇದನ್ನು ಕಸ ಗುಡಿಸೋ ಕೆಲಸನೂ ಆಗಿಬಿಡುತ್ತೆ ಬಟ್ಟೆ ಕಟ್ಕೊಂಡು ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಮತ್ತು ನೆಲ ಒರೆಸೋ ಕೆಲಸನೂ ಕೂಡ ಆಗಿಬಿಡುತ್ತೆ. 2 in 1 ಕೆಲಸ ಥರ ಇದು ವರ್ಕ್ ಆಗುತ್ತೆ. ಸಂದಿಗೊಂದಿನಲ್ಲಿ ಒರೆಸ್ಕೊಳ್ಳೋದಕ್ಕೆ ಮತ್ತು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನೋಡಿ ನಾವು ಈ ರೀತಿ ಪರ್ಕೆನ ಯೂಸ್ ಮಾಡ್ಕೋಬೋದು. ಪರ್ಕೆ ಕೂಡ ಅಷ್ಟೇ ಕ್ಲೀನ್ ಆಗುತ್ತೆ. ಒಂದೆರಡು ನಿಮಿಷ ಒದ್ದೆ ಆಗಿದೆ ಅಂದರೆ ಬಿಸಿಲಲ್ಲಿ ಇಟ್ಟರೆ ಸಾಕು, ಆದಷ್ಟು ಬೇಗ ಒಣಗಿಬಿಡುತ್ತೆ. ನೋಡಿ ಬಟ್ಟೆನಲ್ಲಿ ಎಷ್ಟೊಂದು ಕೊಳೆ ಅನ್ನೋದು ಬಂದಿದೆ ಅಂತಂದರೆ ಕೊಳೆ ಧೂಳು ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಮುಂದಿನ ಟಿಪ್, ಈ ರೀತಿ ಪಾತ್ರೆ ತೊಳೆಯುವಂಥ ಸ್ಕ್ರಬ್ಬರ್ ಇರುತ್ತಲ್ವ, ಇದನ್ನು ನಾವು ಏನು ಮಾಡ್ತೀವಿ, ಅಯ್ಯೋ ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಡ್ಬಿಡ್ತೀವಿ. ಆ ರೀತಿ ಬಿಸಾಡೋ ಬದಲು ಇದನ್ನು ಕೂಡ ರಿಯೂಸ್ ಮಾಡ್ಕೋಬಹುದು. ಯಾವ ಥರ ಅಂದರೆ ನೋಡಿ, ನಾನಿಲ್ಲಿ ಒಂದು ಬ್ಯಾಗ್ ಪೀಸನ್ನು ತೊಗೊಂಡಿದ್ದೀನಿ. ಬ್ಯಾಗ್ ಇಲ್ಲ ಅಂತಂದರೆ ನೀವು ಒಂದು ಬಟ್ಟೆ ಆದ್ರೂ ತೊಗೋಬೋದು, ಬಟ್ಟೆ ಪೀಸನ್ನು ತೊಗೊಬೋದು. ಇವಾಗ ನೋಡಿ ಬ್ಯಾಗ್ನ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಆ ಸ್ಕ್ರಬ್ಬರ್ದು ಜಾಗಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಕ್ಸ್ಟ್ರಾ ಇರೋ ಕ್ಲಾತನ್ನೆಲ್ಲ ಬಟ್ಟೆನೆಲ್ಲ ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿ ಒಂದು ಪಿನ್ನನ್ನು ಹಾಕ್ತಾ ಇದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಮತ್ತು ನೋಡೋದಕ್ಕೂ ಕೂಡ ನೀಟಾಗಿ ಕ್ಲೀನಾಗಿ ಕಾಣುತ್ತೆ. ಇದನ್ನು ಏನಕ್ಕೆ ಬಳಸಬಹುದು ಅಂದರೆ, ಇದರ ಹಿಂಭಾಗದಲ್ಲಿ ನಾನು ಡಬಲ್ ಸೈಡ್ ಗಮ್ ಟೇಪನ್ನು ಈ ರೀತಿ ಹಾಕ್ತಾ ಇದ್ದೀನಿ. ಇವಾಗ ಬಾಗ್ಲಿಂದ ಈ ಬುಷಸ್ ಎಲ್ಲ ಇರುತ್ತೆ, ಆ ಬುಷ್ ಹಾಳಾಗಿದೆ ಅಂತಂದಾಗ ಬಾಗ್ಲೇನಾದ್ರು ಈ ಥರ ತೆಗೆದಾಗ ಗೋಡೆಗೆ ಟಚ್ ಆಗುತ್ತೆ, ಮತ್ತು ಗೋಡೆ ಕೂಡ ಹಾಳಾಗುತ್ತೆ, ಬಾಗ್ಲು ಕೂಡ ಹಾಳಾಗುತ್ತೆ. ಆ ಥರ ಹಾಳಾಗಬಾರ್ದು ಅಂದರೆ ನೋಡಿ ಈ ರೀತಿ ಹಿಂಭಾಗದಲ್ಲಿ ಇದನ್ನು ಹಾಕ್ಬಿಟ್ರೆ ಬಾಗಿಲು ಗೋಡೆಗೆ ಬಡಿಯೋದಿಲ್ಲ. ಸೊ ಈ ಥರ ನಾವು ಇದನ್ನು ರೀಯೂಸ್ ಮಾಡ್ಕೋಬೋದು. ಮುಂದಿನ ಟಿಪ್ ನೋಡಿ, ಇಲ್ಲಿ ನಾನಿಲ್ಲಿ ಒಂಚೂರೇ ಚೂರು ಸಕ್ಕರೆನ ತೊಗೊಂಡಿದ್ದೀನಿ, ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ವ್ಯಾಸ್ಲಿನ್ ತೊಗೊಂಡಿದ್ದೀನಿ. ವ್ಯಾಸ್ಲಿನನ್ನು ಈ ರೀತಿ ಸಕ್ಕರೆನಲ್ಲಿ ನಾವು ಹತ್ಕೋಬೇಕಾಗತ್ತೆ. ನೋಡಿ ಜಸ್ಟ್ ಹಿಂಗೆ ಮಾಡಿದರೆ ಸಾಕು. ಇವಾಗ ಇದನ್ನು ತಗೊಂಡು ತುಟಿಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಟಿ ತುಂಬಾ ಚೆನ್ನಾಗಿರುತ್ತೆ, ಒಡೆಯೋದಿಲ್ಲ, ನ್ಯಾಚುರಲ್ಲಾಗಿ ಗ್ಲೋ ಆಗುತ್ತೆ ಅಂತಲೇ ಹೇಳ್ಬೋದು. ಮುಂದಿನ ಟಿಪ್ ನೋಡಿ, ಸಾಮಾನ್ಯವಾಗಿ ನಾವು ಈ ರೀತಿ ಟೀ ಶರ್ಟು ದಪ್ಪ ಇರೋಂಥ ಬಟ್ಟೆಗಳನ್ನ ಈ ಥರ ಮಡ್ಚಿಟ್ಬಿಡ್ತೀವಿ. ಆ ಥರ ಮಡ್ಚೋ ಬದಲಿಗೆ ನೋಡಿ ಈ ರೀತಿ ಹಿಂಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ನಂತರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇವಾಗ ಈ ರೀತಿ ಫೋಲ್ಡ್ ಮಾಡಿ ಮತ್ತೆ ಹಿಂಭಾಗದಿಂದ ಟೀ ಶರ್ಟ್ನ ಕೆಳಭಾಗದಿಂದ ತಂದು ಮೇಲ್ಭಾಗದಿಂದ ಈ ರೀತಿ ಒಳಗಡೆ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೀವಿಲ್ಲಿ ನೋಡ್ಬೋದು. ಈ ರೀತಿ ಬಟ್ಟೆಗಳನ್ನ ಮಡ್ಚಿಟ್ರೆ ಅಥವಾ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಈ ವಿಧಾನದಲ್ಲಿ ಬಟ್ಟೆಗಳನ್ನ ಮಡ್ಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ಟೆಗಳು ಕೂಡ ಅಷ್ಟೇ ಮಿಕ್ಸ್ ಆಗಲ್ಲ, ನೀಟಾಗಿರುತ್ತೆ. ನೋಡಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಂತರ ನೋಡಿ ಕೆಳಭಾಗದಲ್ಲಿ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ, ಅದರೊಳಗೆ ಮೇಲ್ಭಾಗದಿಂದ ಈ ರೀತಿ ಹಾಕೋಬೇಕಾಗತ್ತೆ. ನೋಡಿ ಈ ವಿಧಾನದಲ್ಲಿ ಮಡ್ಚಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ವಿಧಾನನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಟೀ ಶರ್ಟ್ ಕೆಳಭಾಗ ಈ ಥರ ಮಡ್ಚ್ಕೊಂಡಿದ್ದೀನಿ. ಟೀ ಶರ್ಟ್ನ ಒಂದು ಸ್ಲೀವ್ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ಲೀವ್ ಆಪೋಸಿಟ್ ಸೈಡ್ ಈ ಥರ ಹಾಕೋಬೇಕಾಗತ್ತೆ, ಒಂದ್ರ ಮೇಲೆ ಒಂದು ಬರೋ ರೀತಿ ಈ ಥರ ಹಾಕ್ಕೊಂಡು ಮತ್ತು ಟೀ ಶರ್ಟ್ನ ಮೇಲ್ಭಾಗದಿಂದ ಈ ಥರ ಸ್ವಲ್ಪ ಮಡ್ಚ್ಕೊಂಡು ಇವಾಗ ಉಳ್ದಂಥ ಭಾಗನ ಇದ್ರೊಳಗೆ ಹಾಕ್ಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ ಅಂತ. ಇವಾಗ ಈ ಥರ ಫೋಲ್ಡ್ ಮಾಡಿಟ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮಗೆ ಟೀ ಶರ್ಟ್ ಮಡ್ಚುವಂಥ ವಿಧಾನ ಎರಡು ವಿಧಾನದಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಅಪ್ಪ ಈ ಬಟ್ಟೆಗಳು ಎಷ್ಟಪ್ಪ ಒಗೆಯೋದು, ಬಟ್ಟೆ ಒಗೆದು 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 ರೆಟ್ಟೆ ನೋವು ಬಂದ್ಬಿಟ್ಟಿದೆ ಅಂಥೇಳಿ ಅಂತಿರ್ತಾರೆ ಕೆಲವರು ಅಲ್ವಾ. ಆ ಥರ ರೆಟ್ಟೆ ನೋವು ಬರಬಾರ್ದು ಅಂತಂದರೆ ಟೀ ಶರ್ಟ್ನ ಅಥವಾ ಬಟ್ಟೆಗಳ ಕರೆಗಳನ್ನು ಈಸಿಯಾಗಿ ಕ್ಲೀನ್ ಮಾಡಬೇಕು ಅಂದರೆ ಈ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಉಜ್ಜೋ ಅವಶ್ಯಕತೆಯೂ ಇಲ್ಲ, ತಿಕ್ಕೋ ಅವಶ್ಯಕತೆಯೂ ಇಲ್ಲ, ಈಸಿಯಾಗಿ ರಾಶಿ ರಾಶಿ ಬಟ್ಟೆಗಳಿದ್ರೂ ಒಗ್ದಾಕ್ಬಿಡ್ಬೋದು. ನಾನಿಲ್ಲಿ ನೋಡಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಪುಡಿ ಉಪ್ಪು ಕರಗಿದ ನಂತರ ಇದ್ರ ಜೊತೆಗೆ ನೋಡಿ ರಿನ್ ಲಿಕ್ವಿಡನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಸರ್ಫೆಕ್ಸಲ್ಲಾದರೂ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನಿರ್ಮಾ ಪುಡಿ ಆದರೂ ಹಾಕ್ಕೊಳ್ಳಿ, ಸರ್ಫೆಕ್ಸಲ್ ಪುಡಿನಾದರೂ ಹಾಕ್ಕೊಳ್ಳಿ, ಡಿಟರ್ಜೆಂಟ್ ಪುಡಿ ಆದರೂ ಹಾಕ್ಕೊಳ್ಳಿ, ಈ ಥರ ಲಿಕ್ವಿಡ್ ಆದರೂ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ರಿನ್ ಲಿಕ್ವಿಡನ್ನು. ಇವಾಗ ಸ್ವಲ್ಪ ನೀರನ್ನು ಈ ರೀತಿ ನಾನು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಈಗ ನಾನು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ವೈಟ್ ಕೋಲ್ಗೇಟ್ ಪೇಸ್ಟ್ ಇದೆ ಅಂತಂದರೆ ಅದನ್ನೇ ಹಾಕ್ಕೊಳ್ಳಿ, ಏನು ಇದನ್ನೇ ಹಾಕಬೇಕು ಅಂತೇನಿಲ್ಲ. ಪೇಸ್ಟನ್ನು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಇದನ್ನು ಸಪ್ರೇಟಾಗಿ ನಾನು ಚೊಂಬಲ್ಲಿ ಮಿಶ್ರಣ ಮಾಡ್ತಾ ಇರೋ ಉದ್ದೇಶನೇ ಅದು. ಆ ನೀರಿನಲ್ಲಿ ಹಾಕಿದ್ರೆ ಅಷ್ಟು ಬೇಗ ಕರಗೋದಿಲ್ಲ, ಹಾಗಾಗಿ ಸಪ್ರೇಟಾಗಿ ಈ ರೀತಿ ಪೇಸ್ಟನ್ನು ಮಿಶ್ರಣ ಮಾಡಿ ನಂತರ ಆ ನೀರಿನ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಸೀಕ್ರೆಟ್ ಪದಾರ್ಥ ಅಂತ ಹೇಳ್ಬೋದು. ಇದನ್ನು ಹಾಕೋದ್ರಿಂದ ಬಟ್ಟೆ ಕೊಳೆ ಅನ್ನೋದು ಹೆಂಗೆ ಹೋಗುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ ನೋಡಿ, ಲೈವಾಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಒಂದೊಂದೇ ಶರ್ಟ್ಗಳನ್ನು, ಕೊಳೆ ಬಟ್ಟೆಗಳನ್ನು ಈ ನೀರಿನಲ್ಲಿ ನೋಡಿ ಎಷ್ಟು ಕೊಳೆ ಇದೆ ಅಲ್ವಾ ಕಾಲರೆಲ್ಲ ನೆನೆಸಿಡ್ತಾ ಇದ್ದೀನಿ. ಇವಾಗ ಒಂದೊಂದೇ ಬಟ್ಟೆನ ತೊಗೊಂಡು ಎಲ್ಲ ಬಟ್ಟೆಗಳನ್ನು ಹಾಕಿ ಈ ನೀರಿನಲ್ಲಿ ನೆನೆಸ್ತಾ ಇದ್ದೀನಿ. ನೆನೆಸ್ಬಿಟ್ಟು ಜಸ್ಟ್ ನೀವು ಒಂದು ಕಾಲು ಅವರ್ ಬಿಟ್ಟರೆ ಸಾಕು, 15ರಿಂದ 30 ನಿಮಿಷ ಬಿಟ್ಟು ನಂತರ ಜಸ್ಟ್ ಕೈಯಲ್ಲಿ ಕುಲುಂಬಿಟ್ಟು ನೀರಿನಲ್ಲಿ ಜಾಲ್ಸಾಕ್ಬಿಟ್ರೆ ಕ್ಲೀನಾಗಿರೋ ನೀರಿನಲ್ಲಿ ನಿಮಗೆ ಉಜ್ಜೋದು ತಿಕ್ಕೋದು ಅವಶ್ಯಕತೆಯೇ ಇಲ್ಲ. ಅಷ್ಟು ಚೆನ್ನಾಗಿ ಈ ಒಂದು ನೀರು ಕೊಳೆನ ತೆಗೆದುಬಿಡುತ್ತೆ. ಈ ಥರ ನೀರನ್ನು ಸಿದ್ಧ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ನೋಡಿ ಶ್ರೀಮತಿಯರೇ, ಇವಾಗ ಶೇರ್ ಮಾಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಜಸ್ಟ್ ನೀರಲ್ಲಿ ನೆನೆಸಿಟ್ಟಿದ್ದಷ್ಟೇ ಕೊಳೆ ಎಲ್ಲ ಹೇಗೆ ಹೋಗಿದೆ ನೋಡಿ. ಕಲರ್ನ ತಿಕ್ಕಿ ತಿಕ್ಕಿ ಉಜ್ಜಬೇಕು, ಬ್ರಷಲ್ಲಿ ಕ್ಲೀನ್ ಮಾಡಬೇಕು, ರೆಟ್ಟೆ ನೋವು ಬಂತು ಅನ್ನೋ ಅವಶ್ಯಕತೆ ಇಲ್ಲ. ಈ ವಿಧಾನದಲ್ಲಿ ನೀವು ನೀರನ್ನು ಸಿದ್ಧಪಡಿಸ್ಕೊಂಡು ಆ ನೀರಿನಲ್ಲಿ ಬಟ್ಟೆಗಳನ್ನ ಅರ್ಧ ಗಂಟೆ ನೆನೆಸಿ ಸಾಕು. ಒಂಚೂರು ಕೊಳೆ ಹಾಗೆ ಇತ್ತು ಅಂತಂದರೆ ನೋಡಿ ಜಸ್ಟ್ ಕೈಯಲ್ಲಿ ಹಿಂಗೆ ಅಂದರೆ ಸಾಕು, ಎಲ್ಲ ಹೋಗ್ಬಿಡತ್ತೆ. ಶ್ರಮ ಪಡಬೇಕು, ಬ್ರಷ್ ಮಾಡಬೇಕು, ಜಾಸ್ತಿ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಈ ವಿಧಾನದಲ್ಲಿ ಬಟ್ಟೆನ ಒಗೆದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಿದ್ರೆ ಮುಂದಿನ ಟಿಪ್ ನೋಡೋಣ ಬನ್ನಿ. ಈ ಲಂಗ ಆಗಲಿ ಅಥವಾ ಪ್ಯಾಂಟ್ಗಳಲ್ಲಾಗಲಿ ಈ ಲಾಡಿ ದಾರಗಳಿರುತ್ತಲ್ವ, ಇದು ಕೆಲವೊಮ್ಮೆ ಒಳಗಡೆ ಹೋಗ್ಬಿಟ್ಟಿರುತ್ತೆ ಒಂದು ಸೈಡ್. ಇದನ್ನು ತೆಗಿಬೇಕು ಅಂತಂದರೆ ಜಾಸ್ತಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಒಂದೇ ಒಂದು ಪೆನ್ ಇದ್ದರೆ ಸಾಕು. ಇದೇನಪ್ಪ ಪೆನ್ನನ್ನು ಬಳಸಿ ಲಾಡಿ ದಾರ ಹಾಕೋದು ಹೆಂಗೆ ಅಂತ ಹೇಳಿ ಸಾಕಷ್ಟು ವಿಡಿಯೋ ನೋಡಿರ್ತೀರ, ನಾನೇ ವಿಡಿಯೋ ಹಾಕಿದ್ದೀನಿ ನೋಡಿ, I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಅದೇ ರೀತಿ ಪೆನ್ನನ್ನು ಬಳಸಿ ಲಾಡಿ ದಾರ ಈ ರೀತಿ ಒಳಗಡೆ ಸ್ಟ್ರಕ್ ಆಗಿದ್ರೆ ನೋಡಿ, ಪೆನ್ನನ್ನು ಈ ರೀತಿ ಒಳಗಡೆ ಹಾಕ್ಬಿಟ್ಟು ಆ ದಾರಕ್ಕೆ ಈ ಥರ ಸಿಗಿಸ್ಕೊಬೇಕು. ನಂತರ ನಿಧಾನಕ್ಕೆ ನೋಡಿ ಈ ಥರ ಎಳ್ಕೊಂಡ್ರೆ ದಾರ ಈಸಿಯಾಗಿ ಹೊರಗಡೆ ಬಂದ್ಬಿಡುತ್ತೆ. ಈ ಒಂದು Tips ಇಷ್ಟ ಆಯಿತಾ? ಹಾಗಿದ್ರೆ ಲೈಕನ್ನು ನೀಡಿ. ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರೇ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಟಿಪ್ಸ್ಗಳು ಇಷ್ಟ ಆಗಿದ್ರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ಟಿಪ್ಸ್ಗಳ ವಿಡಿಯೋಗಳನ್ನ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you all.